ವೀಕ್ಷಕರೇ ಬಿ ಎಮ್ ಎಸ್ ಮಾನಸ ಚಾನಲ್ಗೆ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮಧ್ವನವಮಿಯ ಪ್ರಯುಕ್ತವಾಗಿ ಒಂದು ಹನುಮನ್ ದೇವರ ಹಾಡನ್ನು ಹಾಡ್ತಾ ಇದ್ದೇನೆ ಅಂಜಿ ಕಿನ್ನೇ ತಯ್ಯಾ ಸರಿಗೆ ಭಯ ತಯಾ ಅಂಜಿ ಕಿನೇತ भय वो, नेत के, नेत के, वो नेत के, ये नेतके अञ्जी कि नेतके नेतके संजीवरायरा स्मरणे माडिद मेले ಅಂಜಿಕೆ ತಯ ಸನರಿಗೆ ಭಯವೂತ ಕನಶೀಲಿ ಬನಶೀಲಿ ಕಳವಾಳವಾ ವಾದರೆ ಕನಸೀಲಿ ಬನಶೀಲಿ ಕಳವಾಳ ಹನುಮನ ನೆನೆ ಹಾರಿ ಹೋಗುವುದು ಪಾಪ ಅಂಜಿ ತ ಕಯ್ಯಾ ಸಜನರಿಗೆ ಭಯವು ಇನ್ನೆ ತಯ್ಯಾ ರೋಬಾ ರೋಬಕೆ ಕೋಟಿ ಲಿಂಗಾವು ಧರಿಸಿದ ರೊಮಾರೋಮಕೆ ಕೋಟಿ ಲಿಂಗವು ಧರಿಸಿದ ಭೀಮ ನೆನೆದರೆ ಬಿಟ್ಟು ಹೋಗುವುದು ಪಾಪ ಅಂಜೇಕಿನ್ನೇ ತ ಕಯ್ಯಾ ಸಚನರಿಗೆ ಭಯವು ಇನ್ನೇ ತ ಕಯ್ಯಾ പുരന്തര വിഠലന പൂജയമ പുരന്തര വിഠലന പൂജയമ ഗുരുമദ്വാരായ്മരണേമേലെ അഞ്ചേ കിന്നെ തക്കയ്യ സജനിക ಭಯವೂ ಇನ್ನೇತ ಕಯ್ಯ ಅಂಜಿಕಿನ್ನೇತಕೆ ಭಯವೂ ಇನ್ನೇತಕೆ ಅಂಜಿಕಿನ್ನೇತಕೆ ಸ್ಮರಣೆ ಮಾಡಿದ ಮೇಲೆ ేతయ్యా సజ్జనరిగే భయా హరే శ్రీనివాస్ గురు రాఘవేంద్ర